ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪುರಸಭೆ ಆವರಣದಲ್ಲಿ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ನಡೀತಾ ಇರುವ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ, ಹೊರಗುತ್ತಿಗೆ ಪದ್ಧತಿ ನಿಲ್ಲಿಸಿ ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸುವಂತೆ ಒತ್ತಾಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆಯ ಆವರಣದಲ್ಲಿ ಕಪ್ಪು ಪಟ್ಟಿ ಧರಿಸಿ ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸುವಿಕೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಪೌರ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯಿತು. ಕರ್ನಾಟಕ ರಾಜ್ಯ ನೀರು ಸರಬರಾಜು ನೌಕರರ ಸಂಘದಿಂದ ಏರ್ಪಡಿಸಲಾಗಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸಂಘದ ಅಧ್ಯಕ್ಷ ಮಂಜಪ್ಪ ಮಾತನಾಡಿ, ಹೊರಗುತ್ತಿಗೆ ಪದ್ಧತಿಯನ್ನ ನಿಲ್ಲಿಸಿ ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸಬೇಕು. ನೀರು ಸರಬರಾಜುದಾರರು ಹಾಗೂ ವಾಹನ ಚಾಲಕರು ಜೀವನ ಭದ್ರತೆ ಇಲ್ಲದೆ ಅನೇಕ ವರ್ಷಗಳಿಂದಲೂ ಕೆಲಸ ಮಾಡುತ್ತಿದ್ದಾರೆ. ಅವರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಹಾಗೂ ಪೌರ ಕಾರ್ಮಿಕರಿಗೆ ಪ್ರತಿ ತಿಂಗಳು ವೇತನ ಸಿಗ್ತಾ ಇಲ್ಲ. ಇದರಿಂದ ಕುಟುಂಬದ ನಿರ್ವಹಣೆ ಕಷ್ಟವಾಗಿದೆ. ಜ್ಯೋತಿ ಸಂಜೀವಿನಿ ಯೋಜನೆ ಪೌರ ಕಾರ್ಮಿಕರಿಗೆ ಸಿಗಬೇಕು. ಗುತ್ತಿಗೆ ಹೊರಗುತ್ತಿಗೆ ಬದಲು ನೇರ ಪಾವತಿಯಾಗಬೇಕು ಅಂತ ಹೇಳಿ ತಿಳಿಸಿದರು. ಬಿಬಿಎಂಪಿಯಲ್ಲಿರುವ ಪೌರ ಕಾರ್ಮಿಕರನ್ನ ಮಾತ್ರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಯಂಗೊಳಿಸಿದ್ದು, ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಾ ಇರುವ ಪೌರ ಕಾರ್ಮಿಕರು ಹಾಗೂ ಪೌರ ನೌಕರರನ್ನ ನಿರ್ಲಕ್ಷಿಸಿರೋದು ಯಾವ ನ್ಯಾಯವೆಂದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಪೌರ ಕಾರ್ಮಿಕರ ವಿವಿಧ ಬೇಡಿಕೆಯ ಪತ್ರವನ್ನ ಮುಖ್ಯಾಧಿಕಾರಿ ದೊಡ್ಡ ಮಲ್ಲಯ್ಯ ಅವರಿಗೆ ಸಂಘದ ಪದಾಧಿಕಾರಿಗಳು ನೀಡಿದ್ರು. ಮನವಿ ಪತ್ರ ಪಡೆದ ಮುಖ್ಯಾಧಿಕಾರಿ ದೊಡ್ಡ ಮಲ್ಲಯ್ಯ ಮಾತನಾಡಿ, ಪೌರ ಕಾರ್ಮಿಕರ ನಾನಾ ಬೇಡಿಕೆಗಳ ಸಂಬಂಧ ಪತ್ರವನ್ನು ಸಲ್ಲಿಸಿದ್ದು, ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಸಲ್ಲಿಸುವ ಘರೆ ಸರ್ಕಾರದಿಂದ ಅವರ ಬೇಡಿಕೆಯ ಪತ್ರವನ್ನು ಪರಿಗಣಿಸಿ ಅನುಷ್ಠಾನಕ್ಕೆ ಬರಲೆಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ನೀರು ಸರಬರಾಜು ನೌಕರರ ಸಂಘದ ಪದಾಧಿಕಾರಿಗಳಾದ ಮಂಜುನಾಥ್, ಅನಿಲ್, ಮುನಿರಾಜು, ಅಶ್ವಥ್ ನಾರಾಯಣ್, ಗಡ್ಡ ಮುನಿರಾಜು, ಶಿವಮೂರ್ತಿ, ಸರಸ್ವತಿ, ಕೃಷ್ಣಪ್ಪ, ನಾರಾಯಣಸ್ವಾಮಿ, ವೆಂಕಟೇಶ್, ಮಂಜುನಾಥ್, ಎಂ ಅನಿಲ್ ಕುಮಾರ್, ಸುರೇಶ್, ಮುನಿರಾಜು, ಗಜೇಂದ್ರ, ಸರಸ್ವತಿ ಮತ್ತಿತರರು ಉಪಸ್ಥಿತರಿದ್ದರು.
ನೀರಣ್ಣ. ಹಾಂ, ಹೇಳೋಣ.
ಕರ್ನಾಟಕ ರಾಜ್ಯ ನೌಕರ ಸೇವಾ ಸಂಘದಿಂದ ಈಗ ಮುಷ್ಕರ ಎಲ್ಲ ಕಡೆ ಇಡೀ ಕರ್ನಾಟಕ ಆದ್ಯಂತ ಎಲ್ಲ ಪೂರ್ತಿ ಮುಷ್ಕರ ನಡೀತಾ ಇದೆ. ಎಲ್ಲ ಪೌರ ಕಾರ್ಮಿಕರಿಗೆ ಮತ್ತು ವಾಟರ್ ಸಪ್ಲೈ, ಕಂಪ್ಯೂಟರ್ ಆಪ್ರೇಟರ್ಗಳು ಮತ್ತು ಇನ್ನು ನಮ್ಮ ಗುತ್ತಿಗೆ ಆಧಾರದಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಪರ್ಮನೆಂಟ್ ಆಗಬೇಕು. ಮತ್ತು ಇದು ನಮ್ಮ ಸರ್ಕಾರಿ ನೌಕರ, ಅರೆ ನೌಕರಿ ಸರ್ಕಾರಿ ನೌಕರು ಅಂತೇಳಿ ನಮ್ಮನ್ನು ಇದು ಮಾಡಿದ್ದಾರೆ. ಅದನ್ನು ನಮಗೆ ಸರ್ಕಾರಿ ನೌಕರು ಅಂತೇಳಿ ಗುರುತಿಸ್ಬೇಕು ಅಂತೇಳಿ ಎಲ್ಲ ಕಡೆನೂ ಸ್ಟ್ರೈಕ್ ನಡೀತಾ ಇದೆ. ನಾವು ಇವಾಗ ಸ್ವಲ್ಪ ತಡವಾಗಿ ಇದು ಮಾಡಿದ್ದೀರಿ. ಮತ್ತು ಈಗ ಎಲ್ಲರೂ ನಿಮ್ಮ ಸಹಕಾರ ನಮ್ಗೆ ಬೇಕು ಅಷ್ಟೇ.
ಒಂದು ವೇಳೆ ಸರ್ಕಾರ ಏನಾದರೂ ತಮ್ಮ
ಮುಷ್ಕರ ಮುಂದುವರ್ಸ್ಕೊಂಡು ನಾವು ಇದೇ ಥರನ ನಾವು ಇದು ಮಾಡ್ತೀರಿ. ಪರ ಎಲ್ಲರಿಗೂ ಅದನ್ನು ಆದೇಶ ಬರೋವರೆಗೂ ನಾವು ಈ ಥರ ಮುಷ್ಕರ ಇನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಯಾವ್ಯಾವ ನೌಕರರು ಇವತ್ತೊಂದು ದಿವಸ ಪ್ರತಿಭಟನೆಯಲ್ಲಿ ಬೆಂಬಲ ಇದೆ?
ನಮ್ಮ ವಾಟರ್ ಸಪ್ಲೈ ಅವರು ಮತ್ತು ಪೌರ ಕಾರ್ಮಿಕ ನೌಕರರು ಮತ್ತು ನಮ್ಮ ಸ್ಟಾಫು, ಆ ಕಂಪ್ಯೂಟರ್ ಆಪ್ರೇಟರ್ಗಳು ಮತ್ತು ಇನ್ನು ಗುತ್ತಿಗೆ ಆಧಾರದ ಮೇಲೆ ಇನ್ನು ಯಾರನ್ನ ಲೀಕೇಜ್ ಅವ್ರನ್ನ ಮತ್ತು ಇನ್ನು ಬೇರೆ ನೀರು ಸರಬರಾಜು ನೌಕರರು ಎಲ್ಲರೂ ಸೇರಿ ಎಲ್ಲರೂ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ನಾವು ಅವ್ರ ಜೊತೆಲಿ ಇದು ಮಾಡ್ತಾ ಇದ್ದೀವಿ.
ಅನಿರ್ದಿಷ್ಟ ಹೋರಾಟದಿಂದ ಸಾರ್ವಜನಿಕರಿಗೆ ತೊಂದರೆ ಆಗಲ್ವಾ?
ಸಾರ್ವಜನಿಕರು ತೊಂದರೆ ಆಗದಂಗೂ ಕೆಲಸ ನಾವು ಅದನ್ನ ಮಾಡಿಕೊಂಡು ನಾವು ಅದ್ರ ಜೊತೆಗೂ ಮಾಡ್ತಾ ಇದ್ದೀವಿ.
ಎಲ್ಲ ಕೈಗಳತ್ರಿ ಕೈಗಳು.
ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಎಲ್ಲಿ ಗಂಟ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಪೌರಸೇವಾ ನಗರ ಸಂಘಕ್ಕೆ, ಪೌರಸೇವಾ ನೌಕರ ಸಂಘಕ್ಕೆ, ದೇವನಹಳ್ಳಿ ಪೌರಸೇವಾ ನೌಕರ ಸಂಘಕ್ಕೆ.
ಹಸಿರು ಬಂದವರಿಗೆ ಅನ್ನ ನೀನು, ದಾನ ಧರ್ಮವ ಹಿಂದಡಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಶಿವನಾಮ
ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಏ ಗರ್ವವೆಂಬುದು ಹರಣ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.